ಅಯ್ಯೋ ದೇವ್ರೇ, ನಾನು ಏನು ಮಾಡಲಿ ಇವಾಗ? ಅತ್ತೆಗೆ ಗೊತ್ತಾದರೆ ಬಿಡ್ತಾರಾ? ಅಲ್ಲ, ಮೂರು ಜೊತೆ ಕುರ್ತಿ ಸೆಟ್ ತೋರಿಸಿದ್ರು ಇನ್ಸ್ಟಾಗ್ರಾಮಲ್ಲಿ, ನಾನು ಆರ್ಡ್ರ್ ಮಾಡಿಕೊಂಡೆ. ತುಂಬ ಚೆನ್ನಾಗಿದ್ದು ಸೆಟ್ಟು. ನಾನು ಆರ್ಡ್ರು ಮಾಡಿರೋದೇ ಒಂದು, ಇಲ್ಲಿ ಬಂದಿರೋದೇ ಒಂದು. ಛೀ, ಎಲ್ಲ ಕೊಳೆಯಾಗಿದೆ. ಹಳೇದು ಒಂದು ಟಾಪ್, ಒಂದು ಪ್ಯಾಂಟು, ಇನ್ನೊಂದು ಯಾವುದೋ ಒಂದು ಟಾಪ್ ಕಳಿಸಿದ್ದಾರೆ. ನನ್ನ ದುಡ್ಡು 750 ರೂಪಾಯಿ ಅನ್ಯಾಯ ಆಗೋಯ್ತು. ಇವಾಗ ಅತ್ತೆ ಕೇಳಿದ್ರೆ ನಾನು ಏನಂತ ಹೇಳಲಿ? ಅತ್ತೆ ಬೇಡ ಕಣೆಮ್ಮ, ಬೇಡ, ಓದಕ್ಕೆ ತಗೊಳ್ಳೋಣ, ಇಲ್ಲೆಲ್ಲ ಬೇಡ, ಆರ್ಡ್ರೆಲ್ಲ ಮಾಡೋಕ್ಕೆ ಹೋಗಬೇಡ ಸಿಕ್ಕಿದ ಕಡೆ ಎಲ್ಲ ಅಂತ ಬಡ್ಕೊಂಡ್ರು. ನಾನು ಅವ್ರ ಮಾತು ಕೇಳಿದೆ, ಬೇಕು ಬೇಕು ಅಂತ ಆರ್ಡ್ರು ಮಾಡಿದೆ. ಯಾವ ಥರ ಮೋಸ ಆಗೋಯ್ತು ನನಗೆ. ಏನು ಮಾಡಲಿ ನಾನು? ಲೇ ಸೊಸೆ ಮುದ್ದು, ಗುಲಾಬಿ ಗುಲಾಬಿ, ಬರ್ತೇನೆ ನಿನ್ನ ಡ್ರೆಸ್ಸು ಬರುತ್ತೆ ಅತ್ತೆ, ನೋಡಿರಿ ನೋಡಿ ನೋಡಿ ಅಂತ ಕರಿತಿದ್ದಲ್ಲ, ಏನು ಬಂತ ಡ್ರೆಸ್ಸು? ಚೆನ್ನಾಗಿದೀಯಾ? ಗುಲಾಬಿ ಗುಲಾಬಿ, ಎತ್ತಾಗೋದ್ಲಿವಳು? ಅವಾಗ್ಲಿಂದ ಕರಿತಾ ಇದ್ದೀನಿ, ಹಾಂ, ಸದ್ದು ಇಲ್ಲ ಏನೂ ಇಲ್ಲ. ಏನೇ, ಯಾಕಂಗೆ ಅಳ್ತಾ ಕೂತಿದೀಯಾ? ಅಯ್ಯೋ ಅತ್ತೆ, ಬನ್ನಿ, ನನಗೆ ದೊಡ್ಡ ಮೋಸ ಆಗೋಯ್ತು ಅತ್ತೆ. ಇದು ಯಾವೇ ಬಟ್ಟೆಗಳು? ಏನು ಕಸಕ್ಕಾಕಿಟ್ಟಿದೀಯಾ? ಹಳೆ ಬಟ್ಟೆನಾ? ಚೆನ್ನಾಗೇ ಇದ್ವಲ್ಲ, ನೆಲ ಏನಾದರೂ ಒರೆಸ್ಕೋಬೋದಿತ್ತು, ಕಾಟನ್ದ ನೋಡು. ಅಯ್ಯೋ ಅತ್ತೆ, ಇದು ಹಳೆ ಬಟ್ಟೆ ಎಲ್ಲ ಅತ್ತೆ. ಅದೇ ಆನ್ಲೈನಲ್ಲಿ ಆರ್ಡ್ರು ಮಾಡಿದ್ವಲ್ಲ, ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸಿಕ್ತು ಅಂತ, ಅದು ಅತ್ತೆ. ಏನೇ ಹೇಳ್ತಾ ಇದ್ದೀಯಾ? ಏನು ತಮಾಷೆ ಮಾಡ್ತಾ ಇದ್ದೀಯೇನೆ ಗುಲಾಬಿ? 750 ಕಣೆ, ಇದೇನು ಈ ಬಟ್ಟೆ ಹಿಂಗಿದೆಯಲ್ಲ? ಹೌದು ಅತ್ತೆ, ನಿಜ. ಅಲ್ಲ, ನಾನು ನಿನ್ಗೆ ಎಷ್ಟು ಹೇಳ್ದೆ, ಇಲ್ಲೆಲ್ಲ ಆರ್ಡ್ರು ಮಾಡೋಕ್ಕೆಲ್ಲ ಹೋಗ್ಬೇಡ ನೀನು ಅಂತ. ಹೇಳಿದ ಮಾತು ಕೇಳ್ತೀಯಾ? ಏನು ನಿನಗೆ ಮೂರು ಜೊತೆ ಬಿಟ್ಟಿ ಕೊಟ್ಬಿಡ್ತಾರೆ ನೋಡು. ಅಲ್ಲೇ ಅನ್ಕೋಬೇಕು ತಾನೇ, ಫ್ರೀ ಬರುತ್ತೆ ಅಂದ್ರೆ ಅಲ್ಲಿ ಏನೋ ಮೋಸ ಇರುತ್ತೆ ಅಂತ. ಅಲ್ಲ ಕಣೆ, ಇವು ಒಂದು ತುತ್ತು ಅನ್ನ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ 750 ರೂಪಾಯಿಗೆ ಮೂರು ಡ್ರೆಸ್ಸು ಅಂದ್ಬಿಟ್ಟು ನೀನು ಹಿಂಗೆ ಆರ್ಡ್ರ್ ಮಾಡಿದ್ಯಲ್ಲ, ಅಲ್ಲಿ ನೋಡು ಬಟ್ಟೆ ಥರ ಕಾಣಿಸ್ತಿದ್ದಾವೇನೆ. ಅದು ಯಾರು ಹಿಕ್ಕು ಬಿಸಾಕಿರೋ ಬಟ್ಟೆನ ಇಲ್ಲಿ ಎಲ್ಲ ಇಕೊ ಬಂದು ಕೊಟ್ಟವ್ರೋ ಕಣೆ. ಎಲ್ಲನೂ ಹಾಳು ಮಾಡ್ತೀಯ ದುಡ್ಡೆಲ್ಲಾನು. ನನ್ನ ಸೊಸೆ ಬೇಜಾರು ಮಾಡ್ಕೊತಾಳಲ್ಲ, ತಗೊಂಡು ಇಕ್ಕಳ್ಳಿ ಅಂತ ನೀನು ಕೊಟ್ಟರೆ ನೀನು ಆನ್ಲೈನ್ ಆರ್ಡರ್ ಮಾಡ್ಕೊಂಡು ಎಲ್ಲ ಮೋಸ ಮಾಡ್ಕೊಂಡಿದೀಯ ನೀನು. ಹಾಂ, ನಿನ್ಗೊಂದು ಸ್ವಲ್ಪ ಬುದ್ಧಿ ಇಲ್ವಾ? ಅದಕ್ಕೆ ನೀನು ಚೀಪಾಗಿ ಸಿಗುತ್ತೆ ಅಂದ್ಬಿಟ್ಟು ನೀನು ಆಸೆಗೆ ಬೀಳ್ಬೇಡ, ಮುಗಿ ಬೀಳ್ಬೇಡ ಅಂತ ಅನ್ನೋದು. ಏನಾದರೂ ಕಡಿಮೆ ದುಡ್ಡು ಅಂದರೆ ಸಾಕು, ಬಾಯಿ ಬಿಟ್ಕೊಂಡು ನಿಂತ್ಕೊಬಿಡ್ತೀಯ ನೀನು. ಅಯ್ಯೋ ಅತ್ತೆ, ನಾನೇನು ಮಾಡಲಿ ಅತ್ತೆ, ನೀವು ನನ್ನ ಯಾಕೆ ಬೋಯ್ತೀರಾ? ಅಲ್ಲಿ ರಿವ್ಯೂ ಎಲ್ಲ ಚೆನ್ನಾಗೇ ಇತ್ತು, ತುಂಬ ಚೆನ್ನಾಗಿದೆ ಹಾಗೆ ಹೀಗೆ ಅಂತ ಅದು ನೋಡ್ಬಿಟ್ಟೇನ ತಗೊಂಡಿದ್ದು ಗೊತ್ತಾ?
ನನಗೇನು ಗೊತ್ತಿರಲಿಲ್ಲ ಅದು ಈ ಥರ ಆಗುತ್ತೆ ಅಂತ. ಛೀ, ಬಟ್ಟೆ ಎಲ್ಲ ಕೊಳೆ ಕೊಳೆ ಇದೆ, ಏನೇ ಒಂಥರ ಸ್ಮೆಲ್ ಬರ್ತಿದೆ. ಮೊದಲು ಎತ್ಕೊಂಡೋಗಿ ಆಚೆಗೆ ಹಾಕೋಗು ನೀನು. ಯಾವಾಗ ನೋಡಿದ್ರು ಇಂಥ ಕೆಲಸನೇ ಮಾಡೋದು. ಕಡಿಮೆ ದುಡ್ಡಿಗೆ ಸಿಗ್ಬಿಡುತ್ತೆ ಅಂದ್ಬಿಟ್ಟು ಹೋಗಿ ಬಿದ್ಬಿಟ್ಟೆ ನೋಡು. ನಾನೆಲ್ಲ ಚೆನ್ನಾಗಿದೆಯೇನೋ ತಕೊಂಡು ಇಕ್ಕೊಳ್ಳಿ ಅಂತಂದರೆ ಇವಳು ನೋಡಿದ್ರೆ ದುಡ್ಡೆಲ್ಲ ವೇಸ್ಟ್ ಮಾಡ್ಕೊ ಕೂತಿದ್ದಾಳೆ. ಅಲ್ಲಿ ನೋಡಿದ್ರೆ ನಿನ್ನ ಗಂಡ ಹಗಲು ರಾತ್ರಿ ಅನ್ನೋದಿಲ್ಲ, ಶಿಫ್ಟು ಅನ್ನೋದಿಲ್ಲ, ನೈಟ್ ಶಿಫ್ಟು ಅನ್ನೋದಿಲ್ಲ, ಡೇ ಶಿಫ್ಟು ಅನ್ನೋಲ್ಲ. ಹೋಗಿ ಕತ್ತೆ ಥರ ದುಡ್ಕೊ ಬರ್ತಾನೆ. ನೀನು ಇಲ್ಲಿ ಆನ್ಲೈನ್ ಶಾಪಿಂಗು ಅದು ಇದು ಅಂದ್ಕೊಂಡು ಮೋಸ ಹೋಗು. ಹೋಗ್ಲಿ, ಅದನ್ನೇನಾದ್ರೂ ಚೆನ್ನಾಗಿ ಬಳಸ್ಕೊಂತೀಯಾ? ಅದು ಇಲ್ಲ, ಎಲ್ಲನೂ ಅನ್ಯಾಯ ಮಾಡೋದು. ಇನ್ನೊಂದ್ಸಲ ಇಂಥ ಆನ್ಲೈನ್ ಶಾಪಿಂಗ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಏನಾದ್ರೂ ದುಡ್ಡು ಗಿಡ್ ಕೇಳಿದೆ ಅವಾಗ ಮಾಡಿಬಿಡ್ತೀನಿ ನಿನಗೆ. ಮುಚ್ಚು ಬಾಯಿ. ಮಾಡೋದು ಮಾಡಿಬಿಟ್ಟು ಅಳ್ತಾ ಕೂತಿದ್ದಾಳೆ. ಅಳಿದ್ಬಿಟ್ರೆ ನೀನು ಅದು ಕುತ್ಕೊಂಡು ಹತ್ಬಿಟ್ರೆ ಡ್ರೆಸ್ ಎಲ್ಲ ಚೆನ್ನಾಗಿರೋದು ಬಂದ್ಬಿಡ್ತಾ? ಇಲ್ಲ ದುಡ್ಡು ವಾಪಸ್ ಬಂದ್ಬಿಡುತ್ತೋ? ಏನು ಕತೆ ನಿಂದು? ಸುಮ್ಮ ಬಾಯಿ ಮುಚ್ಚು ನೀನು. ಅಲ್ಲ ಅತ್ತೆ, ನಾನು ಇಲ್ಲಿ ಮೋಸ ಮಾಡಿಬಿಟ್ರು ಅಂತ ಫುಲ್ಲು ಬೇಜಾರಲ್ಲಿದ್ದರೆ ನೀವು ಮತ್ತೆ ನನಗೆ ಬೈತೀರಲ್ಲ ಅತ್ತೆ. ನೀವು ಏನು ಬೇಕು ಅಂತ ಮಾಡಿದ್ನಾ? ಚೆನ್ನಾಗಿರುತ್ತೆ, ಅತ್ತೆಗೊಂದು ಜೊತೆ ಕೊಟ್ಬಿಡೋಣ, ನಾನೆರಡು ಜೊತೆ ತಗೊಂಡು ಇಕ್ಕೊಳ್ಳೋಣ ಅಂತ ನಾನು ಇಡ್ಡೆ ಮಾಡ್ಕೊಂಡು ತಗೊಂಡಿದ್ದು ಗೊತ್ತಾ? ನೀವು ಹೆಂಗಿದ್ರು ತಗೊಳ್ಳುವೆ ಒಂದು ಜೊತೆ ಅಂತಂದ್ರಲ್ಲ, ಅದೇ ದುಡ್ಡುಗಲ್ವತ್ತೆ ನಾನು ತಗೊಂಡಿದ್ದು. ಇನ್ನು ನೀನು ಎಕ್ಸ್ಟ್ರಾ ದುಡ್ಡು ಹಾಕಿದ್ನಾ? ಅಲ್ಲ ಕಣೆ, ಅದು ದುಡ್ಡಲ್ವಾ? ತಗೊಂಡು ಏನಾದರೂ ಅದನ್ನ ಯೂಸ್ ಮಾಡಿಕೊಂಡ್ರೆ ಸರಿ, ಅದನ್ನ ಏನಾದರೂ ಹೊಸ ಬಟ್ಟೆ ತಗೊಳ್ತೀನಿ ಅಂದೆ ತಗೊಂಡು ಇಕ್ಕೊಂಡ್ರೆ ಸರಿ. ಹಾಂ, ಎಲ್ಲ ಕೊಳೆ ಹಾಕುತ್ತಿದೆ, ಇನ್ನೊಂದು ಗಬ್ಬು ನಾತ ಹೊಡಿತಾ ಇದೆ, ಅದು ಬೇರೆ ತೊಡೆ ಮೇಲೆ ಇಟ್ಕೊಂಡಿದ್ಯಾ? ತಗೊಂಡೋಗಿ ಆಚೆಗೆ ಹಾಕಿ ನಡಿ ನೀನು. ಛೀ ಛೀ ಛೀ, ಎಂತೆಂಥ ಬಟ್ಟೆ ಕೊಡ್ತಾರ ಏನೋ ಇವ್ರಿಗಾದ್ರೆ. ಏನು ಹಿಂಗೆ ಕೊಡ್ತಾರಲ್ಲ, ಹೊಟ್ಟೆಗೆ ಅನ್ನ ತಿಂತಾವ ಇಲ್ಲ ಏನಾದರೂ ಬೀದಿಲಿ ಆದ ಬೀದಿಲಿ ಇರೋದು ತಿಂತಾವ ಗೊತ್ತಿಲ್ಲ ನನಗಂತೂ ಸ್ವಲ್ಪನೂ. ದುಡ್ಡು ಇಸ್ಕೊಬಿಟ್ಟು ಬರೀ ಮೋಸ ಮಾಡೋಕ್ಕಂತಾನೆ ನಿಂತಿರ್ತವೆ. ನೀನು ಎಲ್ಲಿಗಂಟ ಈ ಥರ ಮಂಗಾಟ ಆಡ್ತೀಯೋ ಅಲ್ಲಿಗಂಟ ಮೋಸ ಹೋಯ್ತೀಯ ಕಣೆ ಗುಲಾಬಿ. ನಾನು ಹೇಳ್ತೀನಿ, ನೀನು ಕೇಳಿಸ್ಕೊಬಿಡು, ಸರಿಯಾಗಿ ಕೇಳಿಸ್ಕೊ ನೀನು. ನೀನು ಎಲ್ಲಿ ತನಕ ಹಿಂಗೆ ಆ ಥರ ಬಿದ್ದು ಆಸೆ ಬುರ್ಕಾಟ ಆಡ್ತೀಯ ನೀನು, ಅಲ್ಲಿ ತನಕ ನೀನು ಹಿಂಗೆ ಮೋಸ ಹೋಗ್ತಾ ಇರ್ತೀಯ. ಅಲ್ಲ, ಎಂಥ ಮೋಸ ಕಲ್ತಿದ್ದಾರೆ ಜನಗಳು. ಅಲ್ಲಿ ತೋರ್ಸೋದೇ ಒಂದು ಬಟ್ಟೆ, ಇಲ್ಲಿ ಕೊಟ್ಟಿರೋದೇ ಒಂದು ಬಟ್ಟೆ. ಯಾವನವನು ನಿನಗೆ ತಂದ್ಕೊಟ್ಟವನು ಯಾವನ್ ಹೇಳೀಗ ಮಾಡ್ತೀನಿ ಅವನಿಗೆ. ಯಾರು ಏನು ಅಂತ ಗೊತ್ತಿಲ್ಲ ಅತ್ತೆ, ಡೆಲಿವರಿ ಮಾಡಿಬಿಟ್ಟು ಹೋದರು. ನನ್ನ ಕೈಗೆ ಸಿಕ್ಕಬೇಕು ಇನ್ನೊಂದ್ಸಲಿ, ಅವನ್ನ ಸರಿಯಾಗಿ ಮಾಡ್ತೀನಿ. ಇನ್ನೊಂದ್ಸಲ ಬುಕ್ ಮಾಡಿ, ನಂದು 500 ರೂಪಾಯಿ ಹೋದರೆ ಹೋಗಲಿ ದುಡ್ಡು, 700 ರೂಪಾಯಿ ಹೋದರೆ ಹೋಗಲಿ, 700 800 ಹೋಗಲಿ, ಇನ್ನೊಂದು ಸೆಟ್ ಬುಕ್ ಮಾಡು.
ಆವಾಗ ಮಾಡ್ತೀನಿ ಅವ್ರಿಗೆ. ಹೆಂಗಿದ್ರು ಕೊಡೋಕೆ ಬರ್ತಾರಲ್ಲ, ಹಿಡ್ಕೊಂಡು ಚೆನ್ನಾಗಿ ಜಮಾಯಿಸ್ತೀನಿ. ಅತ್ತೆ ಮತ್ತೆ ಬುಕ್ ಮಾಡೋಕ್ಕೆ ಹೋದೆ, ಅವ್ರು ತಕ್ಕೊಂತಾನೆ ಇಲ್ಲ. ಓ, ಅವ್ರಿಗೂ ಗೊತ್ತು ಇನ್ನೊಂದ್ಸಲ ಸಿಕ್ಕಿದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ತಾರೆ ಅಂದ್ಬಿಟ್ಟು. ಅದಕ್ಕೆ ನಾಟಕ ಆಡ್ತಾರೆ, ನಾಟಕ. ಇವಾಗೆಲ್ಲ ಬರೀ ಕಳ್ಳನ ಮಕ್ಕಳೇ ಇರೋದು. ಇವಾಗಲಾದರೂ ನೀನು ನೆಟ್ವಾಗ ನೇರವಾಗಿ ಬುದ್ಧಿ ಕಲಿ. ನೀನು ದುಡ್ಡು ಕಾಸನ್ನೆಲ್ಲ ಅನ್ಯಾಯ ಮಾಡಬೇಡ. ಅವ್ನು ದುಡ್ದು ದುಡ್ದು ಸಾಯ್ತಾನೆ, ನೀನು ಇಲ್ಲೇ ಆ ಕಡೆ ಈ ಕಡೆ ಖರ್ಚು ಮಾಡು. ಲೆಕ್ಕಕ್ಕೂ ಜಮಕ್ಕೂ ಇಲ್ದಿರ ಖರ್ಚು ಮಾಡಿ ದುಡ್ಡು ಕಾಸನ್ನೆಲ್ಲ ಅನ್ಯಾಯ ಮಾಡ್ಕೊ ಕೂತ್ಕೋ, ಆಯಿತಾ? ಬೇಡ ಬೇಡ ಅಂತ ಹೇಳಿದ್ರು ಕೇಳೋದಿಲ್ಲ, ಮಾಡೋದಿಲ್ಲ. ಇಂಥ ಕೆಲಸ ಮಾಡಿಬಿಡೋದು ನೀನು. ಮಾಡಿಬಿಟ್ಟು ಅತ್ತೆ ಹಂಗಾಯ್ತು, ತಪ್ಪಾಯಿತು ಅತ್ತೆ, ಹಿಂಗಾಯ್ತು ಅತ್ತೆ ಅಂತ ಕತೆ ಪುರಾಣ ಹೊಡಿತಾ ಕೂತ್ಕೊಳ್ಳೋದು ನೀನು. ಅಲ್ಲ, ಅವ್ರು ಮೋಸ ಮಾಡಿದ್ಕೆ ಗುಲಾಬಿ ಏನು ಮಾಡ್ತಾಳೆ ಅಲ್ವಾ? ಪಾಪ ಇವಳಿಗೂ ಆಸೆ ಆಗಿರುತ್ತೆ 700 ರೂಪಾಯಿಗೆ 3 ಜೊತೆ ಅಂದರೆ, ಅದಕ್ಕೇನೋ ಆರ್ಡ್ರ್ ಮಾಡಿರ್ತಾಳೆ. ನಾನು ಇವಳ ಜೊತೆ ಕಿರ್ಚಾಡಿ ಏನು ಪ್ರಯೋಜನ? ಹೇಳ್ಬಿಡೋಣ, ಒಳ್ಳೆ ಮಾತಲ್ಲಿ ಹೇಳೋಣ, ಇನ್ನೊಂದ್ಸಲ ಆರ್ಡ್ರ್ ಗಿಡ್ರು ಮಾಡೋಕ್ಕೆ ಹೋಗಬೇಡ, ನೋಡಿ ಮಾಡಿ ಮಾಡು ಅಂತ. ಲೇ ಸೊಸೆ ಗುಲಾಬಿ, ಬೇಜಾರು ಮಾಡ್ಕೋಬೇಡ, ಆಗಿದ್ದಾಗೋಯ್ತು. ಅದೇನೋ ಬಂದಾಗ ಅದು ಇಷ್ಟ ಇಲ್ಲ ಅತ್ತೆ, ಇದನ್ನ ಕೊಟ್ಬಿಡ್ತೀನಿ ವಾಪಸ್ ಮಾಡಿಬಿಡ್ತೀನಿ ಅಂತಿದ್ದಲ್ಲ, ಆ ಥರ ಮಾಡುವೆ. ಇಲ್ಲ ಅತ್ತೆ, ಆಪ್ಷನ್ ಇಲ್ಲ. ನಾನು ಏನಾದ್ರು ಫ್ಲಿಪ್ಕಾರ್ಟ್ ಅಮೆಜಾನ್ನಲ್ಲಿ ಏನಾದರೂ ಅಲ್ಲಿ ಅದರಲ್ಲಿ ಏನಾದರೂ ಮಾಡಿದರೆ, ಬೇರೆದ್ರಲ್ಲಿ ಮಾಡಿದರೆ ನಾನು ಇದು ಮಾಡ್ತಿದ್ದೆ. ಇಲ್ಲಿ ಆಪ್ಷನ್ನೇ ಕೊಟ್ಟಿಲ್ಲ ಅವರು ಎಕ್ಸ್ಚೇಂಜ್ ಮಾಡೋದಕ್ಕೆ. ನಾನೆಲ್ಲ ಹುಡುಕಿ ಹುಡುಕಿ ಸಾಕಾಯಿತು. ಅದಕ್ಕೆ ಇವಾಗ ಬೇಜಾರಾಗಿ ಕೂತ್ಬಿಟ್ಟಿದ್ದೀನಿ ಅತ್ತೆ. ಸರಿ, ಈ ದರಿದ್ರಗಳು ತಗೊಂಡೋಗಿ ಆಚೆಯಲ್ಲಿ ಎಸಿ, ಇನ್ನೇನು ಮಾಡೋಕ್ಕಾಗುತ್ತೆ? ಬುದ್ಧಿ ಕಲ್ತ್ಕೊಂಡಂಗೆ ಆಗುತ್ತೆ, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಮೋಸ ಹೋಗೋದು ಹೋಗಿದೀಯಾ, ಇನ್ನೊಂದ್ಸಲ ಮೋಸ ಹೋಗಬೇಡ, ಹುಷಾರಾಗಿರು. ಹಾಂ ಸರಿ ಅತ್ತೆ, ಇನ್ನು ಯಾವತ್ತೂ ಈ ಥರ ಮಾಡೋದಿಲ್ಲ ಅತ್ತೆ ನಾನು, ಆಯಿತಾ? ಇನ್ನೊಂದ್ಸಲ ನಿಮ್ಮ ಮಾತೆ ಕೇಳ್ತೀನಿ. ನೀವು ಬೇಡ ಅಂಗಡಿಗೆ ಹೋಗಿ ತಗೊಳ್ಳೋಣ ಅಂತ ಅಂತಿದ್ರೆ, ನಾನೇ ಹೇಳಿದ್ದು 3 ಜೊತೆ 750 ರೂಪಾಯಿಗೆ 3 ಜೊತೆ ಬರುತ್ತೆ ತಗೊಳ್ಳೋಣ ಅಂತ. ಎಲ್ಲ ನನ್ನಿಂದನೇ ಅತ್ತೆ ಆಗಿದ್ದು, ಸುಮ್ಮನೆ ದುಡ್ಡೆಲ್ಲ ಅನ್ಯಾಯ ಆಗೋಯ್ತು. ಪರವಾಗಿಲ್ಲ ಬಿಡೇಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ, ಏನೋ ಆಗಿದ್ದಾಯಿತು, ಇನ್ನು ಮುಂದೆ ತಿಳ್ಕೊಂಡು ಹೋಗು ಅಷ್ಟೇ. ನೋಡಿ ಫ್ರೆಂಡ್ಸ್, ಮತ್ತು ನಾನು ಆ ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ನ, ಆವಾಗ ಇದು ನೋಡಿದೆ 750 ರೂಪಾಯಿ 3 ಜೊತೆ ಅಂತ. ನಾನು ಇನ್ಸ್ಟಾಗ್ರಾಮ್ ನೋಡಿಬಿಟ್ಟು ಯಾವುದೊಂದು ಪೇಜ್ ಇತ್ತು, ಅದರಲ್ಲಿ ನಾನು ಆರ್ಡ್ರ್ ಮಾಡಿದೆ ಫ್ರೆಂಡ್ಸ್. ಡ್ರೆಸ್ ಅಂತೂ ಸಖತ್ತಾಗಿತ್ತು, 3 ಕುರ್ತಿ ಸೆಟ್ಟು ಸಖತ್ತಾಗಿತ್ತು, ಹಾಕೊಳ್ಳೋಣ ಅಂತ ಆರ್ಡ್ರು ಮಾಡಿದ್ನಾ. ಅವ್ರು ನೋಡಿದ್ರೆ ಒಂದು ಟಾಪ್ ಕೊಟ್ಟಿದ್ದಾರೆ, ಅದೇನು ಗಬ್ಬು ವಾಸನೆ ಹೊಡಿತಿದೆ. ಇನ್ನೊಂದು ಹಳೆ ಪ್ಯಾಂಟು, ಇನ್ನೊಂದು ಟಾಪು ಇದೆ ಅಂತೆ ಫ್ರೆಂಡ್ಸ್. 3 ಜೊತೆ ಕುರ್ತಿ ಸೆಟ್ಟು. ನೀವು ಯಾರೂ ಮೋಸ ಹೋಗೋಕ್ಕೆ ಹೋಗಬೇಡಿ ಆಯಿತಾ. ಯಾವುದಾದ್ರೂ ಆನ್ಲೈನ್ ಶಾಪಿಂಗ್ ಮಾಡಿದ್ರೆ ಹುಷಾರಾಗಿ ನೋಡ್ಬಿಟ್ಟು ಮಾಡ್ಕೊಳ್ಳಿ, ದುಡ್ಡೆಲ್ಲ ಅನ್ಯಾಯ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಥರ ಎಲ್ಲ ಆನ್ಲೈನ್ ಶಾಪ್ ಮಾಡಿ ತುಂಬ ಜನ ಮೋಸ ಹೋಗಿದ್ದಾರೆ. ಹಂಗನ್ಬಿಟ್ಟು ನಾನು ಒಳ್ಳೆ ಒಳ್ಳೆ ಆನ್ಲೈನ್ ಆರ್ಡ್ರ್ ಮಾಡೋರು ಇದ್ದಾರೆ. ಎಲ್ಲರನ್ನೂ ಮೋಸ ಅಂತ ಹೇಳೋಕ್ಕಾಗೋದಿಲ್ಲ. ಆದರೂ ಕೆಲವೊಂದು ಮೋಸಗಳಿರುತ್ತೆ. ನೀವು ಯಾವುದನ್ನು ನೋಡಿಕೊಂಡು ಯಾವುದು ಸರಿ ಇದೆ, ಯಾವುದು ತಪ್ಪಿದೆ ಅನ್ನೋದು ನೋಡಿಬಿಟ್ಟು ಹುಷಾರಾಗಿ ಆರ್ಡ್ರ್ ಮಾಡ್ಕೊಳ್ಳಿ. ಅನಿವಾರ್ಯ ಇದ್ದರೆ ಮಾತ್ರ ಆನ್ಲೈನ್ ಆರ್ಡ್ರ್ ತಗೊಳ್ಳಿ, ಇಲ್ಲ ಅಂದರೆ ಹೋಗಿ ಅಂಗಡಿಲೇ ತಗೊಳ್ಳಿ. ಇನ್ನೇನು ಮಾಡ್ತೀರಾ? ನನ್ನಂಗೆ ಮೋಸ ಹೋಗ್ತೀರಾ? ಇದು ನಿಜ ಫ್ರೆಂಡ್ಸ್, ಇದು ನಿಜವಾಗಿ ನಡೆದಿರೋದು. ನಾನು ಸುಮ್ಮನೆ ಏನು ವೀಡಿಯೋ ಮಾಡ್ತಿಲ್ಲ ಫ್ರೆಂಡ್ಸ್. ಹಾಗೆ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಅತ್ತೆ ಬೇರೆ ಇದು ಮಾಡ್ತಾ ಕೂತಿದ್ದಾರೆ, ನನಗೇನು ಬೈತಾ ಕೂತಿದ್ದಾರೆ ಫ್ರೆಂಡ್ಸ್. ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ. ಪಾಪ ಅತ್ತೆದೇನು ತಪ್ಪಿಲ್ಲ, ಆದ್ರೂ ನನಗೆ ಬೈತಾ ಇದ್ದಾರೆ. ನಂದೇ ಅಲ್ವಾ ತಪ್ಪು, ಇನ್ನೇನು ಮಾಡೋಕ್ಕಾಗುತ್ತೆ? ಓಕೆ ಫ್ರೆಂಡ್ಸ್, ಬಾಯ್. ನೀವು ಯಾರಾದರೂ ಮೋಸ ಹೋಗಿದ್ದೀರಾ? ಮೋಸ ಹೋಗಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಮೋಸ ಹೋಗಿಲ್ಲ ಅಂದರೆ ಮೋಸ ಹೋಗೋಕ್ಕೆ ಹೋಗಬೇಡಿ, ಹುಷಾರಾಗಿರಿ.